5 ಊರು, ಸಮಸ್ಯೆ ನೂರಾರು.
ಬಂದು ನೋಡೋದ್ರು ಗೌರ್ಮೆಂಟು ಹೇಳೋರಿಲ್ಲ ಕೇಳೋರಿಲ್ಲ. ಅದೇ.
ಈ ಊರುಗಳಲ್ಲಿ ಕೆಲವರಿಗೆ ಸಿಗ್ತಿಲ್ಲ ಅನ್ನ ನೀರು.
ಇವಾಗ ನಿಮ್ಗೆ ಮತ್ತೆ ಊಟಕ್ಕೆಲ್ಲ ಏನ್ ಮಾಡ್ಕೋತಾ ಇದ್ದೀರಾ?
ಅವ್ರು ಬೇರೆ ಮನೆ ಉಂಟ್ನಿ ಸರ್.
ಬೇರೆಯವ್ರ ಮನೇಲಿ?
ಹ್ಞೂ.
ಬೇರೆಯವ್ರ ಮನೇಲಿ ಇದ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್.
ಮತ್ತೆ ಈಗ ಅಕ್ಕಿ ಕೊಡಿ ಅಂತ ನೀವು ಕೇಳ್ಬೇಕಲ್ವಾ?
ಅಯ್ಯೋ, ಕೇಳಿ ಕೇಳಿ ಸುತ್ತಾಯ್ತು ಸರ್. ಹ್ಞೂ, ಕೊಡ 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 ಅಂತ ಸರ್.
ಮತ್ತೆ ಹಲವರಿಗೆ ಇಲ್ಲವೇ ಇಲ್ಲ ತಲೆ ಮೇಲೊಂದು ಸೂರು.
ದುಡ್ಡಿಲ್ಲ, ಎಲ್ಲ ಕೂಲಿ ಮಾಡೋ, ಎಲ್ಲ SC ಜನಾಂಗನೇ ಎಲ್ಲ ಕೂಲಿ ಮಾಡೋರೆ.
ಇಷ್ಟೆಲ್ಲ ಇದ್ರೂ ಇವರ ಗೋಳು ಕೇಳ್ತಿಲ್ಲ ಯಾರು?
ನಿಮ್ ಊರಿಗೆ ಒಂದ್ ಬಸ್ ಬಿಡಿಸ್ಕೊಳದಲ್ವಾ ನೀವೆಲ್ಲವಾ?
ನೀವು ಹಂಗ್ ಮಾಡ್ಕೊಟ್ರಿ ಸ್ವಾಮಿ, ನಿಮಗ್ ಕೈ ಮುಗಿತೀವಿ.
ಆತಂಕ ಬೇಡ, ನಾವು ಒರೆಸುತ್ತೀವಿ ನಿಮ್ಮ ಕಣ್ಣೀರು. ನಮ್ಮ ನಡೆ ನಿಮ್ಮೂರ ಕಡೆ ವೀಕ್ಷಿಸಿ ಶುಕ್ರವಾರ 3 ಗಂಟೆಯಿಂದ.